ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾವಿವತ್ತು ಬಿದನಗೆರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬನ್ನಿ ಈಗ ಈ ದೇವಸ್ಥಾನಕ್ಕೆ ಹೇಗೆ ಹೋಗೋದು, ಇಲ್ಲಿನ ವಿಶೇಷತೆ ಏನು ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ನಾವು ಕುಣಿಗಲ್ಲಿಂದ ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಆಟೋಗೆ ನೂರು ರೂಪಾಯಿ ತಗೋತಾರೆ ಇಲ್ಲಿಂದ. ಇದು ಕುಣಿಗಲ್ಲಿಂದ ಏಳು ಕಿಲೋಮೀಟರ್ ಇದೆ. ನಮ್ಮನೆ ಹತ್ರದಿಂದ ಐದು ಕಿಲೋಮೀಟರ್ ಆಗುತ್ತೆ ಪಂಚಮುಖಿ ಆಂಜನೇಯ. ಇದು ವಿಶ್ವದ ಅತಿ ಎತ್ತರವಾದಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈಗ ನಾವು ದೇವಸ್ಥಾನದ ಹತ್ರ ಎಂಟ್ರಿ ಆಗ್ತಾ ಇದ್ದೀವಿ. ಇದೇ ಆಂಜನೇಯ ಮೂರ್ತಿ, ವಿಶ್ವದ ಅತಿ ಎತ್ತರವಾದಂತಹ ಆಂಜನೇಯ ಮೂರ್ತಿ. ನೂರ ಅರವತ್ತೊಂದು ಅಡಿ ಇದೆ ಇದು. ಫ್ರೆಂಡ್ಸ್, ನೀವು ಕೂಡ ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡ್ರೆ ಕುಣಿಗಲ್ಲಿಗೆ ಬಂದುಬಿಟ್ಟು ಕುಣಿಗಲ್ಲಿಂದ ಆಟೋ ಮಾಡಿಕೊಂಡು ಬರ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಕಾರಲ್ಲೂ ಕೂಡ ನೀವು ಬರ್ಬೋದು, ಬೈಕ್ ಇದ್ದರೆ ಬೈಕಲ್ಲೂ ಸಹ ಬರ್ಬೋದು. ಇಲ್ಲಿ ಹಳ್ಳಿ ಅಂಗಡಿ ಅಂತ ಇದೆ.
ಹಳ್ಳಿ
ಇದು ವಿಡಿಯೋ ಸೆಂಟ್ರಲ್ಲಿ ತೋರಿಸ್ತೀನಿ, ಒಳಗಡೆ ಹೋಗಿರೋವಂಥ ವಿಡಿಯೋ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಆ ಪಾಲ್ಗ್ನ ಕುತ್ಕೊಂಡ್ ಹೋಗು.
ದೇವರ ದರ್ಶನಕ್ಕೆ ದಾರಿ ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾವು ಹೋಗ್ತಾ ಇದ್ದೀವಿ.
ಮೊನ್ನೆ ಧನಂಜಯ್ ಗುರುಜಿಯವರು ಬಿದಿನಿಗೆರೆ ಪಂಚಮುಖ.
ದೇವರ ದರ್ಶನಕ್ಕೆ ದಾರಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇಲ್ಲಿ ಶನಿವಾರ ಶನಿವಾರ ಈ ಧನಂಜಯ್ ಗುರೂಜಿಯವ್ರು ಬಂದ್ಬಿಟ್ಟು ಶಾಸ್ತ್ರನೂ ಸಹ ಹೇಳ್ತಾರೆ. ಯಾರಾದರೂ ಶಾಸ್ತ್ರ ಕೇಳಬೇಕು ಅಂತ ಅಂದ್ಕೊಂಡ್ರೆ ಬಂದು ಕೇಳ್ಬೋದು. ಈಗ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಶನಿ ಮತ್ ಶನಿ ಮಹಾತ್ಮನ ದೇವಸ್ಥಾನನೂ ಇದೆ. ಇದನ್ನೆಲ್ಲ ನೀಟಾಗಿ ಇವಾಗ ಕಟ್ತಾ ಇದ್ದಾರೆ. ಇಲ್ಲಿ ಏನಾದರೂ ಪೂಜೆ ಹೋಮ ಆ ಥರ ಮಾಡ್ತಾ ಇರ್ತಾರೆ ಇಲ್ಲಿ. ಅದೇ ಪ್ಲೇಸ್ ಇದು. ದೇವಸ್ಥಾನ ಈಗ ಇಲ್ಲೆಲ್ಲ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿಂದ ಹೋದರೆ ಒಳಗಡೆ ಶನಿ ಮಹಾತ್ಮನ ದೇವಸ್ಥಾನ ಇದೆ. ಇಲ್ಲಿ ಎಳ್ಳು ಬತ್ತಿನೂ ಸಿಗುತ್ತೆ, ಇದನ್ನು ಹಚ್ಬೋದು ತಗೊಂಡು. ನಾವು ತಗೊಂಡು ಎಳ್ಳು ಬತ್ತಿನ ಹಚ್ಚಿದ್ವಿ ಇಲ್ಲಿ. ಎಳ್ಳು ಬತ್ತಿನ ಹಚ್ಬಿಟ್ಟು ಒಳಗಡೆ ಹೋಗ್ತೀವಿ. ಆದರೆ ಒಳಗಡೆ ವಿಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ ನಮಗೆ. ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನ. ಈಗ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ದೇವಸ್ಥಾನ ಇವಾಗ ಎಲ್ಲ ಕಟ್ತಾ ಇದ್ದಾರೆ ಒಳಗಡೆ. ಫಸ್ಟ್ ಈ ಥರ ಇರಲಿಲ್ಲ, ಈಗ ರೆಡಿ ಮಾಡ್ತಾ ಇದ್ದಾರೆ. ಈಗ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ನೀವು ಒಂದ್ಸರಿ ಬನ್ನಿ ಫ್ರೆಂಡ್ಸ್. ಇದು ರಾಮ ಸೇತುವೆಯ ತೇಲುವ ಕಲ್ಲು ಅದು. ಇದೇ ಪಂಚಮುಖಿ ಆಂಜನೇಯ. ಇಲ್ಲಿ ದರ್ಶನ ಮಾಡಿಕೊಂಡು ಹಾಗೆ ಒಳಗಡೆ ಹೋಗ್ತೀವಿ ನಾವು.
ಹಾಗೆ ಇಲ್ಲಿ ಮಕ್ಕಳು ಕಾಯನ್ನು ಅಂಟಿಸ್ತಾ ಇದ್ದಾರೆ. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಈ ಕಾಯನನ್ನು ಅಂಟಿಸ್ತಾರೆ. ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್, ನೀವು ಒಂದ್ಸರಿ ಬನ್ನಿ.
ಕಾಯ ಮೇಲೆ ಬೀಳಿಸ್ತಾ ಇದ್ದೀರಲ್ಲ. ಬಾಯ್ ಕಡೆ.
ಹಾಗೆ ಇಲ್ಲಿ ಒಬ್ಬರು ಅರ್ಚಕರಿದ್ದರು, ಅವರು ಎಲ್ಲರಿಗೂ ಬೊಟ್ಟಿಡ್ತಾಯಿದ್ರು. ನಾವು ಕೂಡ ನಾಮ ಇಡಿಸ್ಕೊಂಡ್ವಿ.
ಬಾ, ಸ್ವಲ್ಪ ತಡ್ಕೊ. ಬಹಳ ಬುದ್ಧಿವಂತ ನೀನು, ಬಹಳ ನೀನು ನೌಕರಿ ಆಗ್ತದೆ ನೋಡಿ.
ನೌಕರಿ ಆಯ್ತದ.
ನೌಕರಿ ನೌಕರಿ ಗೌರ್ಮೆಂಟ್ ಕೆಲಸ, ಬುದ್ಧಿವಂತ.
ಆಗ್ತದೆ.
ये मामले कितना
ಹೌದಾ?
ನಾಮ ಇಡಿಸ್ಕೊಂಡು ಇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಇಲ್ಲೆಲ್ಲ ದೇವ್ರ ಪ್ರಸಾದ, ಕುಂಕುಮ, ಕೀ ಬಂಚು ಆ ಥರ ಎಲ್ಲ ಇಟ್ಟಿರ್ತಾರೆ. ಮತ್ತು ಆಂಜನೇಯ ಮೂರ್ತಿ ಇರೋದೆಲ್ಲ ಇಟ್ಟಿರ್ತಾರೆ. ಈಗ ನಾವು ಮೇಲೆಗಡೆ ಹೋಗೋದಕ್ಕೆ ನೋಡ್ತಾ ಇದ್ದೀವಿ. ಇಪ್ಪತ್ತು ರೂಪಾಯಿ ಟಿಕೆಟ್ ಒಬ್ರಿಗೆ ಬಂದುಬಿಟ್ಟು ಟಿಕೆಟ್ ತೊಗೊಂಡು ಮೇಲೆ ಹೋಗ್ತಾ ಇದ್ದೀವಿ. ಮಕ್ಕಳಿಗಿರಲ್ಲ ಟಿಕೆಟು, ದೊಡ್ಡವ್ರಿಗೆ ಮಾತ್ರ ಇರುತ್ತೆ.
ಅಲ್ಲಿ ಒಂದ್ ಐವತ್ತು ರೂಪಾಯಿ ಫಸ್ಟ್.
ಆಂಜನೇಯ ಮೂರ್ತಿನ ಹತ್ರದಿಂದ ನೋಡೋದಕ್ಕೆ ತುಂಬ ದಪ್ಪ ದೊಡ್ಡದಾಗಿ ಕಾಣಿಸುತ್ತೆ.
ಬಸವಣ್ಣದ ಆ ಕಡೆ ಏನಾರ ಐತೆ. ಇನ್ನೆಲ್ಲೈತೆ ಜಾಗ ಮೇಕೆ? ಅಲ್ಲಿ
ಅದು ದೇವಸ್ಥಾನ.
ಮೂರ್ ಸಲ ತಲೆ ನಮಸ್ಕಾರ ಮಾಡಿ ಅಂತವ್ರೆ.
ತುಂಬ ಗಾಳಿ ಇದೆ.
ಎಲ್ಲ ಬಸವಣ್ಣ ಅವಳೇ ಕೇಳೋದು.
ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹುತ್ತನೂ ಕಟ್ಟಿದ್ದಾರೆ, ಹಾವು ಸಹ ಇದೆ ಇಲ್ಲಿ. ಇದೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಹುತ್ತ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ಆಂಜನೇಯ ಕಾಲ್ಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗ್ತೀವಿ. ತುಂಬ ಗಾಳಿ ಇದೆ ಮೇಲೆ ಇರೋದ್ರಿಂದ ಮೇಲೆ ವಿಡಿಯೋ ಮಾಡ್ಕೋತಿರೋದಕ್ಕೆ. ಮೇಲೆ ನೋಡಿಕೊಂಡು ಈಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ಲೇಸು ಕೂಡ ತುಂಬ ಚೆನ್ನಾಗಿದೆ, ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿದೆ.
ಏನ್
ಹಳ್ಳಿ ಮನೆ ಅಂತ ಹೇಳಿದೆ ಅಲ್ವಾ, ಅದರ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ ನಾವು. ಒಳಗಡೆ ಎಲ್ಲ ವುಡ್ಡಿಂದ ಐಟಮ್ಸು ಚೆನ್ನಾಗಿದೆ, ಗೊಂಬೆಗಳೆಲ್ಲ ವುಡ್ಡಲ್ಲಿ ಮಾಡಿದ್ದಾರೆ. ಹಾಗೆ ಮತ್ತು ಪಿಂಗಾಣಿ ಪಾತ್ರೆ, ಮಣ್ಣಿನ ಪಾತ್ರೆ ಎಲ್ಲ ಇದೆ ಇಲ್ಲಿ.
ಎಲ್ಲಾರು ಒಂದ್ರ ಮುಟ್ಟಬಾರ್ದು.
ಇದೆಲ್ಲ ವುಡ್ಡಲ್ಲಿ ಮಾಡಿರೋ ಗೊಂಬೆಗಳು. ಸೊ ಅಲ್ಲಿಂದ ನಾವು ಹೊರಗಡೆ ಬಂದ್ವಿ. ಇಲ್ಲಿ ಗೋಶಾಲೆನೂ ಸಹ ಇದೆ. ಇಲ್ಲಿ ಹಸುಗಳು ಇದ್ದಾವೆ. ಇಲ್ಲಿ ಡೈಲಿ ಅನ್ನದಾಸೋಹನೂ ಸಹ ಇರುತ್ತೆ. ಈಗ ನಾವು ಊಟ ಮಾಡೋದಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ನಾವೇ ತಟ್ಟೆ ತಗೊಂಡು ಊಟ ಹಾಕಿಸ್ಕೋಬೇಕು. ಇಷ್ಟು ದೊಡ್ಡದಾಗಿದೆ ಊಟದ ಹಾಲು. ಧನಂಜಯ್ ಗುರೂಜಿಯವರು. ಈಗ ನಾವು ಪ್ರಸಾದ ಊಟನ ತಿಂತಾ ಇದ್ದೀವಿ. ಊಟ ಮಾಡಿಕೊಂಡು ಇವಾಗ ಇಲ್ಲಿ ಉದ್ಭವ ಉದ್ಭವ ಬಸವಣ್ಣ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಕುದುರೆ ಎಲ್ಲ ಇದೆ ಇಲ್ಲಿ. ಉದ್ಭವ ಬಸವಣ್ಣ ಪುಣ್ಯಕ್ಷೇತ್ರ ಬಿದನಗೆರೆ.
ಟಚ್ ಮಾಡ್ತಾನೆಲ್ಲ, ಚೆನ್ನಾಗಿ ಟಚ್ ಮಾಡು.
ಇಲ್ಲಿ ಬಸವಣ್ಣನಿಗೆ ನಮಸ್ಕಾರ ಮಾಡಿಕೊಂಡು ಏನಾದರೂ ಅಂದ್ಕೊಂಡ್ರೆ ಅದು ಆಗುತ್ತೆ ಅಂತೆ.
ಉಮಾಂತಿ ಬಸವಣ್ಣ.
ಅದನ್ನು ಇಲ್ಲಿರೋ ಅರ್ಚಕರೇ ಹೇಳ್ತಾರೆ. ಅವ್ರ ಹತ್ರ ಒಂದ್ಸರಿ ಕೇಳ್ತೀನಿ, ಅವರೇ ಹೇಳ್ತಾರೆ ನೋಡಿ.
ಇದು ಪುರಾತನ ಕಾಲದ ವಿಗ್ರಹ ಇಲ್ಲಿವರೆಗೆ ಯಾರಿಗೂ ಗೊತ್ತಿರಲಿಲ್ಲ. ಸ್ವಾಮೀಜಿಯವರಿಗೆ ಗೊತ್ತಾದ ನಂತರ ಮೂವತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಮೂರು ಶಕ್ತಿಗಳದು. ನೀವು ಹೊರಗಡೆಯಿಂದ ಬಂದಾಗ ಮೇಲೆ ಭಾಗ ಲಿಂಗು ಆಕಾರ ಕಾಣಿಸ್ತದೆ, ಅದನ್ನೇ ಕೆಳಗಡೆ ಹೋದರೆ ವಿಘ್ನೇಶ್ವರ ಆಕಾರ ಕಾಣಿಸ್ತೈತೆ. ಬಲಭಾಗಕ್ಕೆ ಪ್ರದಕ್ಷಿಣೆ ರೂಪದಾಗ ಬಂದಪ್ಪ ಅಂದ್ರೆ ಬಸವಣ್ಣನ ಆಕೃತಿ ಕಾಣಿಸ್ತೈತಿ. ಇದನ್ನು ಬಹಳ ಶಕ್ತಿಯುತವಾಗಿ ನಾವು ಬಸವಣ್ಣನ ನೆನೆಸ್ಕೊಂಡು ಬಸವಣ್ಣನ ಪ್ರಾರ್ಥನೆ ಮಾಡ್ಕೊಂಡು ಬಸವಣ್ಣಗೆ ಹರಕೆ ಮಾಡ್ಕೊಂಡು ಮೂರು ಸಲ ಹಣಕ್ಕೆ ತಾಕ್ಸಿದ್ರೆ ನಾವು ಅಂದ್ಕೊಂಡದ್ದು ನಿಧಾನವಾಗಿ ಈಡೇರಲು ಆರಂಭ ಆಕೈತಿ. ಆಮೇಲೆ ಬಸವಣ್ಣನ ಸ್ಪರ್ಶನ ನಾವು ಪ್ರಯತ್ನ ಮಾಡಿ ಬಸವಣ್ಣನ ಸ್ಪರ್ಶನ ಎರಡು ನಿಮಿಷ ಮಾಡಿದ್ನಪ್ಪ ಅಂದ್ರೆ ಬಸವಣ್ಣನ ಸ್ಪರ್ಶ ಆಗಿರೋದು ನಮಗೆ ವೈಬ್ರೇಷನ್ ಮುಖಾಂತರ ಗೊತ್ತಾಗತ್ತೆ. ಇದು ಬಸವಣ್ಣನ ದೇಹ ಇರ್ತೈತೆ. ಆ ಬಸವಣ್ಣನ ಈ ಕಡೆ ಬಸವಣ್ಣನ ಬಾಲ, ಬಸವಣ್ಣನ ಬಾಲದಾಗ ತುದಿಯಲ್ಲಿ ಯಾವ ಥರ ಗಂಟು ಇರ್ತೈತೆ ಅದು ಗಂಟು ಐತಿ. ಈಗ ಆ ಕಡೆ ಇರ್ತಕ್ಕಂಥದ್ದು ಬಸವಣ್ಣನ ಹಣೆ ರೇಖೆಗಳು. ಸೂಕ್ಷ್ಮವಾಗಿ ನೋಡಿದರೆ ಬಸವಣ್ಣನ ಹಣೆ ರೇಖೆಗಳು ಗೋಚರವಾಗ್ತವೆ. ಆಮೇಲೆ ಹಿಂದ್ಗಡೆ ಹೋದ್ನಪ್ಪ ಅಂದ್ರೆ ಬಸವಣ್ಣನ ಗೋಪುರ ಅಂದ್ರೆ ಬಸವಣ್ಣನ ಭುಜ, ಭುಜದ ಆಕಾರ. ಇಲ್ಲಿ ಇರ್ತಕ್ಕಂಥವು ಬಸವಣ್ಣ ದೇಹದ ಬಿಡಿ ಭಾಗಗಳು. ಇವಷ್ಟನ್ನು ಕೂಡಿಸಿದ್ರೆ ಬಸವಣ್ಣನ ದೇಹ ಯಾವ ಥರ ಆಕೃತಿ ಇರ್ತೈತೆ ಆ ಥರ ಆಕೃತಿ. ಓಂ ಗುರು ಕರೆಕ್ಟಾಗಿ ಮಾಡ್ಕೊಂಡು, ಕರೆಕ್ಟ್ ಭಕ್ತಿಯಿಂದ ಮಾಡ್ಕೊಂಡು, ಕರೆಕ್ಟಾಗಿ ಬಸವಣ್ಣ ನಡ್ಕೊಂಡು.
ಸೊ ನೋಡಿದ್ರಿ ಅಲ್ವಾ, ಇಲ್ಲಿ ಹನ್ನೊಂದು ರೂಪಾಯಿ ಕಾಣಿಕೆ ಇಟ್ಬಿಟ್ಟು ಬಸವಣ್ಣ ಹತ್ರ ನಾವೇನಾದರೂ ಮನಸ್ಸಲ್ಲಿ ಕೇಳ್ಕೊಂಡ್ರೆ ಆಗುತ್ತೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ, ನೀವು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಹುತ್ತನೂ ಇದೆ, ಹುತ್ತಕ್ಕೆ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಇದು ಬಸವಣ್ಣಂದು ಬೆನ್ನು ಅಂತ ಹೇಳ್ತಾರೆ, ಅದಕ್ಕೂ ನಮಸ್ಕಾರ ಮಾಡಿಕೊಂಡು ಈಗ ನಾವು ಹೊರಡ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.